ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಶ್ರಾವಣ ಮಾಸದ ಒಂದು ಕೃಷ್ಣ ಪಕ್ಷದಲ್ಲಿ ಬರುವಂತಹ ಅಜ ಏಕಾದಶಿಯ ವ್ರತ ಕಥೆ ಬಗ್ಗೆ ಮತ್ತು ಅಜ ಏಕಾದಶಿ ತಿಥಿ ಯಾವಾಗ ಪ್ರಾರಂಭವಾಗಿ ಯಾವಾಗ ಮುಕ್ತಾಯ ಆಗುತ್ತದೆ, ಅಜ ಏಕಾದಶಿಯ ಮಹತ್ವವೇನು ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಬನ್ನಿ ಸ್ನೇಹಿತರೆ. ಆಗಸ್ಟ್ ಹತ್ತೊಂಬತ್ತನೇ ತಾರೀಕು ಶ್ರಾವಣ ಮಾಸದ ಒಂದು ಕೃಷ್ಣ ಪಕ್ಷದ ದಿನದಂದು, ಅಂದರೆ ನಾಳೆ ಆಗಸ್ಟ್ ಹತ್ತೊಂಬತ್ತನೇ ತಾರೀಕು ಅಜ ಏಕಾದಶಿ ಬಂದಿದೆ. ಈ ಒಂದು ಅಜ ಏಕಾದಶಿಯನ್ನು ಆನಂದ ಏಕಾದಶಿ ಅಂತ ಸಹ ಕರೀತಾರೆ ಸ್ನೇಹಿತರೆ. ಈ ಒಂದು ಅಜ ಏಕಾದಶಿ ತಿಥಿ ಯಾವಾಗ ಪ್ರಾರಂಭವಾಗಿ ಯಾವಾಗ ಮುಕ್ತಾಯ ಆಗುತ್ತದೆ ಅನ್ನೋದನ್ನು ತಿಳ್ಕೊಳ್ಳೋಣ ಸ್ನೇಹಿತರೆ. ಮೊದಲಿಗೆ ಶ್ರಾವಣ ಮಾಸದ ಒಂದು ಹದಿನೆಂಟನೇ ತಾರೀಕು ಸೋಮವಾರ, ಇದು ಕಡೆ ಶ್ರಾವಣ ಸೋಮವಾರ, ಇದನ್ನು ನಾವು ದಶಮಿ ಅಂತ, ಮತ್ತು ಮಂಗಳವಾರ ಹತ್ತೊಂಬತ್ತನೇ ತಾರೀಕು ಏಕಾದಶಿ ಮತ್ತು ಬುಧವಾರ ಇಪ್ಪತ್ತನೇ ತಾರೀಕು ದ್ವಾದಶಿ. ದಶಮಿ, ಏಕಾದಶಿ, ದ್ವಾದಶಿ ಈ ಮೂರು ದಿನಗಳು ತುಂಬ ವಿಶೇಷತೆಯಿಂದ ಕೂಡಿದೆ ಸ್ನೇಹಿತರೆ. ಯಾಕಂತಂದರೆ
ಶ್ರಾವಣ ಮಾಸದಲ್ಲಿ ಬರುವಂಥ ಈ ಒಂದು ಕೊನೆಯ ಏಕಾದಶಿ ತುಂಬಾ ವಿಶೇಷತೆಯಿಂದ ಕೂಡಿದೆ ಅನ್ನೋದು ಹಿಂದೂ ಪುರಾಣಗಳ ನಂಬಿಕೆಯಾಗಿದೆ ಸ್ನೇಹಿತರೆ. ಹಾಗಾಗಿ ಈ ಮೂರು ದಿನಗಳು ಅತ್ಯಂತ ಪವಿತ್ರ ಎಂದು ಭಾವಿಸಲಾಗುತ್ತದೆ ಸ್ನೇಹಿತರೆ. ಹಾಗಾಗಿ ಈ ಮೂರು ದಿನಗಳು ತುಂಬ ವಿಶೇಷತೆಯಿಂದ ಕೂಡಿರುತ್ತದೆ. ಇನ್ನು ಅಜ
ಈ ಒಂದು ಅಜ ಏಕಾದಶಿ ತಿಥಿಯು ಸೋಮವಾರ ಸಾಯಂಕಾಲ ಐದು ಗಂಟೆ ಇಪ್ಪತ್ತ ಎರಡು ನಿಮಿಷಕ್ಕೆ ಪ್ರಾರಂಭವಾಗಿ ಇನ್ನು ಏಕಾದಶಿ ತಿಥಿಯು ಆಗಸ್ಟ್ ಹತ್ತೊಂಬತ್ತನೇ ತಾರೀಕು ಮಧ್ಯಾಹ್ನ ಸುಮಾರು ಮೂರು ಗಂಟೆ ಮೂವತ್ತೆರಡು ನಿಮಿಷಕ್ಕೆ ಅಂತ್ಯವಾಗುತ್ತದೆ. ಹಾಗಾಗಿ ಉದಯ ತಿಥಿಗೆ ಅನುಗುಣವಾಗಿ ನಾವು ಆಗಸ್ಟ್ ಹತ್ತೊಂಬತ್ತನೇ ತಾರೀಕು ಮಂಗಳವಾರ ದಿವಸ ಏಕಾದಶಿಯನ್ನು ಆಚರಣೆ ಮಾಡ್ತೀವಿ. ಇನ್ನು ಈ ಒಂದು ಪಾರಣೆಯ ಸಮಯವನ್ನು, ವ್ರತ ಮುರಿಯುವ ಸಮಯ ಅಂದರೆ ಆಗಸ್ಟ್ ಇಪ್ಪತ್ತನೇ ತಾರೀಕು ಬುಧವಾರ ಬೆಳಗ್ಗೆ ಐದು ಗಂಟೆ ಹದಿನೈದು ನಿಮಿಷದಿಂದ ಬೆಳಗ್ಗೆ ಎಂಟು ಗಂಟೆವರೆಗೂ ಎಂಟು ಗಂಟೆವರೆಗೂ ಪಾರಣೆಯನ್ನು ಮಾಡ್ಬೋದು ಸ್ನೇಹಿತರೆ. ಇನ್ನು ಈ ಒಂದು ಅಜ ಏಕಾದಶಿಯ ಮಹತ್ವವೇನು, ವ್ರತಕಥೆ ಏನು ಅನ್ನೋದನ್ನು ತಿಳ್ಕೊಳ್ಳೋಣ ಬನ್ನಿ ಸ್ನೇಹಿತರೆ. ಈ ಒಂದು ಅಜ ಏಕಾದಶಿಯನ್ನು ಆನಂದ ಏಕಾದಶಿ ಅಂತ ಕರೀತಾರೆ ಸ್ನೇಹಿತರೆ. ಹಿಂದೂ ಧರ್ಮಗ್ರಂಥಗಳ ಪ್ರಕಾರ ಒಬ್ಬ ವ್ಯಕ್ತಿಯು ಅಜ ಏಕಾದಶಿ ವ್ರತವನ್ನು ಸಂಪೂರ್ಣ ಭಕ್ತಿಭಾವ ನಂಬಿಕೆಯಿಂದ ಆಚರಿಸಿದರೆ ಭಗವಾನ್ ವಿಷ್ಣುವು ಆಶೀರ್ವಾದ ಅವನಿಗೆ ಲಭಿಸುತ್ತದೆ ಎನ್ನುವ ನಂಬಿಕೆಯಂತೆ. ಅಷ್ಟೇ ಅಲ್ಲದೆ ಈ ಒಂದು ಅಜ ಏಕಾದಶಿಯನ್ನು ಆಚರಣೆ ಮಾಡಿದರೆ ಈ ಜನ್ಮದಲ್ಲಿ, ಹಿಂದಿನ ಜನ್ಮದಲ್ಲಿ, ಪ್ರಸ್ತುತ ಜೀವನದಲ್ಲಿ ಮಾಡಿದಂಥ ಎಲ್ಲ ರೀತಿಯ ಪಾಪಕರ್ಮಗಳನ್ನು ಭಗವಾನ್ ವಿಷ್ಣು ದೇವನು ಕ್ಷಮಿಸುತ್ತಾನೆ ಎನ್ನುವ ನಂಬಿಕೆಯೂ ಸಹ ಭಕ್ತರಲ್ಲಿ ಇದೆ. ಅಷ್ಟೇ ಅಲ್ಲದೆ ಈ ಒಂದು ಅಜ ಏಕಾದಶಿಯನ್ನು ಆಚರಿಸುವಂಥ ಭಕ್ತರಿಗೆ ವಿಷ್ಣುವು ಸಂತೋಷ ಮತ್ತು ಸಮೃದ್ಧಿಯೊಂದಿಗೆ ಆಶೀರ್ವದಿಸುತ್ತಾನೆ.
ಮತ್ತು ಮರಣದ ನಂತರ ಅವರನ್ನು ವೈಕುಂಠಕ್ಕೆ ಕರೆದೊಯ್ಯುತ್ತಾನೆ ಎನ್ನುವ ನಂಬಿಕೆಯಿಂದ ಅಜ ಏಕಾದಶಿಯನ್ನು ಹಿಂದೂ ಧರ್ಮದಲ್ಲಿ ಆಚರಿಸುತ್ತಾರೆ. ಇನ್ನು ಅಜ ಏಕಾದಶಿ ವ್ರತವನ್ನು ಆಚರಿಸುವ ಮೂಲಕ ವ್ಯಕ್ತಿಯು ಅಶ್ವಮೇಧ ಯಜ್ಞ ಮಾಡುವ ಫಲವನ್ನು ಪಡೆಯುತ್ತಾನೆ ಎನ್ನುವ ನಂಬಿಕೆಯೂ ಸಹ ಇದೆ ಸ್ನೇಹಿತರೆ. ಇನ್ನು ಈ ಒಂದು ಅಜ ಏಕಾದಶಿಯು ಈ ಒಂದು ಅಜ ಏಕಾದಶಿ ವ್ರತವು ಶ್ರಾವಣ ಮಾಸದ ಕೊನೆಯ ಏಕಾದಶಿ ವ್ರತವಾಗಿದೆ. ಈ ಏಕಾದಶಿ ವ್ರತವನ್ನು ಆಚರಿಸುವುದರಿಂದ ಒಬ್ಬ ವ್ಯಕ್ತಿಯ ಎಲ್ಲ ಪಾಪಗಳು ನಾಶವಾಗುತ್ತದೆ ಎನ್ನುವ ನಂಬಿಕೆಯಿಂದ ಇದರೊಂದಿಗೆ ಅಶ್ವಮೇಧ ಯಾಗದ ಫಲವನ್ನು ಸಹ ಪಡೆಯುತ್ತಾನೆ ಎನ್ನುವ ಎಂದು ವಿಷ್ಣು ಪುರಾಣದಲ್ಲಿ ಹೇಳಲಾಗುತ್ತದೆ. ಹಾಗಾಗಿ ಈ ಒಂದು ಅಜ ಏಕಾದಶಿಯನ್ನು ಪ್ರತಿಯೊಬ್ಬರೂ ಸಹ ಆಚರಣೆ ಮಾಡ್ತಾರೆ. ಅಷ್ಟೇ ಅಲ್ಲದೆ ಈ ಒಂದು ಅಜ ಏಕಾದಶಿಯನ್ನು ಆಚರಣೆ ಮಾಡಿ ಸತ್ಯ ಹರಿಶ್ಚಂದ್ರನು ತನ್ನ ಸಾಮ್ರಾಜ್ಯವನ್ನು ಮರಳಿ ಪಡೆದಿರುವ ಒಂದು ಸುಂದರವಾದ ಕಥೆಯೂ ಸಹ ಇದೆ ಸ್ನೇಹಿತರೆ. ಆ ಕಥೆಯನ್ನು ನಾನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ, ಯಾಕಂತಂದರೆ ಈ ವಿಡಿಯೋ ತುಂಬ ಲೆಂತಿ ಆಗುತ್ತದೆ ಸ್ನೇಹಿತರೆ. ಇನ್ನು ಈ ಅಜ ಏಕಾದಶಿ ದಿನ ಬೆಳಿಗ್ಗೆ ಬೇಗ ಎದ್ದು ತಲೆ ಸ್ನಾನವನ್ನು ಮಾಡಿ ವಿಷ್ಣುವಿಗೆ ಪ್ರಿಯವಾದಂಥ ಹಳದಿ ಬಟ್ಟೆಯನ್ನು ಧರಿಸಿ ಮನೆಯನ್ನು ಶುದ್ಧ ಮಾಡಿಕೊಂಡು ಸೋಮವಾರ ದಿವಸ ಒಂದು ದಿ ಒಂದು ಹೊತ್ತು ಭೋಜನವನ್ನು ಮಾಡಿ ಎರಡು ಹೊತ್ತು ಫಲಹಾರವನ್ನು ಸ್ವೀಕರಿಸಿ ಏಕಾದಶಿ ದಿನ ನಿರಾಹಾರಿಯಾಗಿ ಇಡೀ ದಿನ ಉಪವಾಸ ಇದ್ದು ಬುಧವಾರದ ದಿನ ಪಾರಣೆಯ ದಿನ ಉಪವಾಸವನ್ನು ಮುರಿಯುವ ನಿಯಮವಿದೆ ಸ್ನೇಹಿತರೆ. ಅಷ್ಟೇ ಅಲ್ಲದೆ
ಭಗವಾನ್ ವಿಷ್ಣುವಿಗೆ ಆ ದಿನ ತುಳಸಿಯನ್ನು ಅರ್ಪಿಸಿ ಸಿಹಿಯನ್ನು ನೈವೇದ್ಯ ರೂಪದಲ್ಲಿ ಅರ್ಪಿಸಲಾಗುತ್ತದೆ. ನೈವೇದ್ಯ ಮಾಡಿದ ಒಂದು ಪ್ರಸಾದವನ್ನು ನಾವು ಸ್ವೀಕರಿಸಬಹುದು. ಇನ್ನು ಅಷ್ಟೇ ಅಲ್ಲದೆ ಈ ದಶಮಿ ದಿನ ಒಂದು ಹೊತ್ತು ಭೋಜನವನ್ನು ಮಾಡಿ ಸಾಯಂಕಾಲ ಮತ್ತು ಮಧ್ಯಾಹ್ನ ಫಲಹಾರವನ್ನು ಸ್ವೀ ಹಣ್ಣು ಹಂಪಲನ್ನು ತಗೊಳ್ಬೇಕು. ಇನ್ನು ಏಕಾದಶಿ ದಿನ ಇಡೀ ದಿನ ಉಪವಾಸವನ್ನು ಮಾಡಿ ಮರುದಿನ ಬುಧವಾರ ಅಂದರೆ ಇಪ್ಪತ್ತನೇ ತಾ ಆಗಸ್ಟ್ ಇಪ್ಪತ್ತನೇ ತಾರೀಕು ಪಾರಣೆಯನ್ನು ಮಾಡಿ ಉಪವಾಸವನ್ನು ಬಿಡಬೇಕಾಗುತ್ತೆ ಸ್ನೇಹಿತರೆ. ಇದಿಷ್ಟು ಅಜ ಏಕಾದಶಿಯ ಮಹತ್ವ, ವ್ರತಕಥೆ ಮತ್ತು ಏಕಾದಶಿ ತಿಥಿ ಯಾವಾಗ ಪ್ರಾರಂಭವಾಗಿ ಯಾವಾಗ ಮುಕ್ತಾಯ ಆಗುತ್ತದೆ ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ನಮ್ಮ ಮುಂದಿನ ವಿಡಿಯೋದಲ್ಲಿ ಅಜ ಏಕಾದಶಿಯನ್ನು ಆಚರಣೆ ಮಾಡಿ ಸತ್ಯ ಹರಿಶ್ಚಂದ್ರನು ತಾನು ಕಳೆದುಕೊಂಡಂಥ ಒಂದು ತನ್ನ ಸಾಮ್ರಾಜ್ಯವನ್ನು ಮರಳಿ ಪಡೆದ ಒಂದು ಸುಂದರವಾದ ಕಥೆ ಇದೆ ಸ್ನೇಹಿತರೆ, ಅದನ್ನು ತಿಳಿಸ್ಕೊಡ್ತೀನಿ. ಆ ಕಥೆಯನ್ನು ಕೇಳೋದ್ರಿಂದ ಮುಖ್ಯವಾಗಿ ಅಂದರೆ ನಾಳೆ ಅಜ ಏಕಾದಶಿ ದಿನ ಆ ಕಥೆಯನ್ನು ಕೇಳೋದ್ರಿಂದ ನಮ್ಮ ಕಳೆದುಕೊಂಡಂಥ ಸಂಪತ್ತು ನಮಗೆ ಮರಳಿ ಸಿಗುತ್ತದೆ. ಅಷ್ಟೇ ಅಲ್ಲದೆ ನಮ್ಮ ಯಾವುದೇ ನಮಗೆ ಗೊತ್ತು ಗೊತ್ತಿಲ್ಲದೆಯೋ ನಾವು ಮಾಡಿದಂಥ ತಪ್ಪುಗಳಿಂದ ನಮಗೆ ವಿಮುಕ್ತಿ ಅನ್ನೋದು ದೊರೆಯುತ್ತದೆ ಸ್ನೇಹಿತರೆ. ಈ ಒಂದು ಪುಟ್ಟ ಮಾಹಿತಿ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಮತ್ತೊಂದು ಒಳ್ಳೆಯ ದೈವಿಕ ಮಾಹಿತಿಯೊಂದಿಗೆ ಮತ್ತೆ ಸಿಗ್ತೀನಿ ಸ್ನೇಹಿತರೆ. ವಿಡಿಯೋವನ್ನು ಕೊನೆ ತನಕ ನೋಡಿದಂಥ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು.